ವೀಕ್ಷಕ ನಮಸ್ಕಾರ. ಬನ್ನೂರು ಹೋಬಳಿಲಿ ಇವತ್ತು ಬೇವನಹಳ್ಳಿ ಗ್ರಾಮದಲ್ಲಿ ಇವತ್ತು ಹಬ್ಬದ ವಾತಾವರಣ. ಕಾರಣ ಏನು ಅಂತಂದರೆ ನಮ್ಮ ವೀರ ಯೋಧ ಶರಣ್ ಗೌಡ್ರು ಇವತ್ತು ನಮ್ಮ ಬನ್ನೂರು ಹೋಬಳಿ ಬೇವನಹಳ್ಳಿ ಸೋಸಲೆ ಹೋಬಳಿ ಇರುವಂಥದ್ದು ಬನ್ನೂರು ಪಕ್ಕ. ಹಾಗೆಯೇ ಇವತ್ತು ಶರಣ್ ಗೌಡ್ರು ಇವತ್ತು ನಮ್ಮ ಏನು ದೇಶದ ಕಾಯೋ ಯೋಧ ಇವತ್ತು ಅವ್ರಿಗೆ ಇವತ್ತು ಒಂದು ಸನ್ಮಾನ ಮಾಡಿರುವಂಥದ್ದು ಗ್ರಾಮಸ್ಥರು ಮತ್ತು ರೈತ ಸಂಘಟನೆಯವರು. ಹಾಗಾಗಿ ಬೇವನಹಳ್ಳಿ ಗ್ರಾಮಸ್ಥರು ಇವತ್ತು ಈ ಒಂದು ಮಹತ್ವದಂಥ ಕಾರ್ಯ ಮಾಡ್ತಾರೋದನ್ನು ನೋಡ್ತಾ ಇದ್ದೀವಿ. ಹಾಗೆಯೇ ಇವತ್ತು ಏನು ನಮ್ಮ ದೇಶಕಾಯ ಮಗ ಏನಿದ್ದಾರೆ ಇವತ್ತು ಈ ಒಂದು ಬೇವನಹಳ್ಳಿ ಗ್ರಾಮದಲ್ಲಿ ವಿಶೇಷವಾದಂಥ ಒಂದು ಸ್ಥಾನಮಾನ ಕೊಡ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ಮತ್ತು ಇವತ್ತು ರೈತ ಸಂಘಟನೆ ಹಾಗೆಯೇ ಎಲ್ಲ ಯಜಮಾನರುಗಳು, ಊರಿನ ಯಜಮಾನರುಗಳು, ಜೊತೆಗೆ ಈ ಗ್ರಾಮಸ್ಥರು, ಅಕ್ಕಪಕ್ಕದ ಊರಿನ ಗ್ರಾಮಸ್ಥರು ಮತ್ತು ಅವರ ಎಲ್ಲ ಕುಟುಂಬಸ್ಥರು ಕೂಡ ಅವರು ಒಂದು ಸನ್ಮಾನ ಮಾಡ್ತಾ ಇರೋದು ಕೂಡ ನಾವು ನೋಡ್ತಾ ಇದ್ದೀವಿ. ಮತ್ತು ಇವತ್ತು ನಾನು ಪ್ರತಿ ಸರಿ ಹೇಳ್ತೀನಿ, ದೇಶದ ಬಗ್ಗೆ ಅತಿ ಹೆಚ್ಚು ಅಭಿಮಾನ ಇರುವಂಥದ್ದು ರೈತರಿಗೆ ಮಾತ್ರ ಅಂತ ನಾನು ಯಾವತ್ತೂ ಹೇಳ್ತಾನೆ ಇರ್ತೀನಿ. ಯಾಕೆಂದರೆ ಇವತ್ತು ದೇಶದ ಅಭಿಮಾನ ಇರುವಂಥ ರೈತರು ಇವತ್ತು ದೇಶನ ಬೆನ್ನೆಲುಬಾಗಿರುವಂಥದ್ದು ಕೂಡ ನೋಡ್ತಾ ಇದೀವಿ. ಹಾಗಾಗಿ ಇವತ್ತು ಬನ್ನೂರು ಟೌನ್ ಪಕ್ಕ ಇರುವಂಥದ್ದು ಬೇವನಹಳ್ಳಿ ಗ್ರಾಮ, ಸೋಸಲೆ ಹೋಬಳಿ ಇರುವಂಥ ಒಂದು ಬೇವನಹಳ್ಳಿ ಗ್ರಾಮದಲ್ಲಿ ಇವತ್ತು ಯೋಧನ ಒಂದು ವಿಶೇಷವಾದಂಥ ಸ್ಥಾನಮಾನ ಸನ್ಮಾನ ಮಾಡ್ತಾ ಇರೋದು ಕೂಡ ನಾವು ನೋಡ್ತಾ ಇದ್ದೀವಿ. ಈ ಥರ ಪ್ರತಿಯೊಂದು ಮನೆ ಮನೆಗೂ ಕೂಡ ಯೋಧರಾಗಿ ಇವತ್ತು ಹುಟ್ಟಬೇಕಂತ ಪರಿಸ್ಥಿತಿ ಆಗಿದೆ ನಮ್ಮ ಭಾರತ ದೇಶದ. ಅದು ಕೂಡ ವಿಶೇಷವಾಗಿ ನಾವು ನೋಡ್ತಾ ಇದ್ದೀವಿ. ಇಷ್ಟು ಚಿಕ್ಕ ತರುಣ ಇವತ್ತು ದೇಶದ ಒಂದು ಅಭ್ಯುದಯಕ್ಕೆ, ದೇಶದ ಒಂದು ವೀರತ್ವಕ್ಕೆ ಒಂದು ಸಾಕ್ಷಿ ಆಗ್ತಾನೆ ಅಂದರೆ ನಮಗೆಲ್ಲರೂ ಕೂಡ ಇನ್ಸ್ಪೈರ್ ಆಗುತ್ತೆ. ಹಾಗೆಯೇ ಈ ಒಂದು ಗ್ರಾಮದಲ್ಲಿ ಏನು ನಮ್ಮ ಈ ಒಂದು ಪುಟ್ಟ ಗ್ರಾಮ ಇಡೀ ದೇಶ ಮೆಚ್ಚುವಂಥ ಕೆಲಸ ಮಾಡ್ತಾ ಇರೋದ್ರಿಂದ ಈ ಕುಟುಂಬಕ್ಕೆ ನಾವು ನಿಜವಾಗ್ಲೂ ತುಂಬ ಖುಷಿಯಾದಂಥ ವಿಚಾರ ಹೇಳ್ಬೋದು. ಅವ್ರನ್ನೂ ಕೂಡ ಮಾತಾಡ್ಸೋಣ.